ಓಹೋ, ಮೊಮ್ಮಕ್ಕಳಿಗಂತೂ ಸ್ಕೂಲಿಗೆ ಬಿಟ್ಟು ಬಂದಾಯ್ತು.
ಸಹಿ ಮಾಡಿ.
ಓ ಸಾರಿ. Thank you, thank you. ಮೊಮ್ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ಬಂದಾಯ್ತು. ಇನ್ನೇನಿದೆ ಪಿಂಚಣಿದಾರ ಕೆಲಸ? ಟೈಮ್ ಕಳಿಬೇಕಲ್ಲ. ಆಮೇಲೆ ಇನ್ನು ತರಕಾರಿ ಬೇರೆ ತರಬೇಕು. ಏನು ಮಾಡಬೇಕು? ಓಹೋ, ಸಾರ್ವಜನಿಕ ಗ್ರಂಥಾಲಯ. ಪೇಪರ್ ಓದೋಣ ಇವತ್ತು, ಸುದ್ದಿ ಓದೋಣ. ಓ, ಅಲ್ಲಿ ನೀಟಾಗಿ ಮೇಂಟೈನ್ ಮಾಡಿದಾರೆ. ಕಣ್ಣು ಬೇರೆ ಕಾಣಂಗಿಲ್ಲ. ಓ ಹೋ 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 ಹೋ.
ಸಹಿ ಮಾಡ್ಬೇಕಾ?
ಖಂಡಿತ ಮಾಡಿ.
ಬಾ, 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 ಬಾ. ಏನ್ ಟ್ರಾಫಿಕ್ ಮಾರಾಯ! ಈಗ ನಮ್ಮ ರೋಡ್ಗಳಲ್ಲಿ ಗಾಡಿ ಓಡಿಸೋದಿರ್ಲಿ, ನಡ್ಕೊಂಡು ಓಡೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಬೆಳಿಗ್ಗೆ ನಾನು ರಿಟೈರ್ ಆದ್ಮೇಲೆ ತುಂಬಾ ಆರಾಮಾಗಿರ್ಬೋದು, ಏನು ಕೆಲಸ ಅನ್ಕೊಂಡೆ. ಇಲ್ರಿ, ರಿಟೈರ್ ಆದ್ಮೇಲೆ ಸುಮ್ಮನೆ ಯಾಕೆ ಕೂತಿರ್ತೀರಾ, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತಾರೆ. ಮಕ್ಕಳು ಮೊಮ್ಮಕ್ಕಳು ತಾತ ಸ್ಕೂಲ್ ನೀವೇ ಬಿಡಿ ಅಂತಾರೆ, ಕರ್ಕೊಂಬನ್ನಿ ಬಿಡಿ ಅಂತಾರೆ. ಈಗ ಏನು ನಮ್ಮ ಆಫೀಸ್ ಟೈಮಿಂದ ಕೂಡ ಈಗ ಈ ರಿಟೈರ್ ಮಾಡಿದ್ಮೇಲೆ ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ ನನಗೆ. ಅದಕ್ಕೆ ಎಲ್ಲ ಕೆಲಸ ಮುಗಿಸಿಗ ಆರಾಮಾಗಿ ಒಂಚೂರು ಪೇಪರ್ ಓದ್ಕೊಂಡು ಒನ್ ಅವರ್ ರೆಸ್ಟ್ ತಗೊಂಡು ಆರಾಮಾಗಿ ಆಮೇಲೆ ಊಟದ ಟೈಮ್ ಮನೆಗೆ ಹೋಗೋಣ ಅಂತ ಯೋಚನೆ ಮಾಡ್ಕೊಂಡು ಬಂದಿದ್ದೀನಿ.
ಓ, ಏನು ಸುದ್ದಿ ಇದು?
ಈಗ ಬಂದು ಇವತ್ತು ಪೇಪರ್ ನೋಡೋಣ.
ಏನು ಸುದ್ದಿ ಇದು? ದೊಡ್ಡ ಅಕ್ಷರದ ಬರ್ದಾರ. ಏನು ಸುದ್ದಿ ಇದು?
ಯಾರಿದು? ನಮ್ಮ ಸಂಗೀತ ವಾಯಿಸ್ದಂಗಿದೆಯಲ್ಲ.
ಸಾಹುಕಾರರು ಚಿಲ್ಲರೆ ಅಭಾವ. ಅಲ್ಲ.
ಅರೇ ಸಗು.
ಏ, ಚಿಲ್ಲರೆ ಅಭಾವ ಸಹಕಾರ ಇರೋದ್ರೊಳಗ ನಾವು ಬರೇ ಆಹಾರದ ಅಭಾವ, ನೀರಿನ ಅಭಾವ, ಪೆಟ್ರೋಲ್ ಅಭಾವ ಅಂತ ಹೇಳಿವಿ. ಚಿಲ್ಲರೆ ಅಭಾವ ಕಾಣಲು.
ಅವನಮ್ಮ.
ಏ ನಿಂಗು ಅಲ್ಲ, ನಿನ್ನ ಇದು ಇಲ್ಲಿ ಹಂಗ ಬಂದ್ಬಿಟ್ಟೆ ನೀನು?
ಹೆಂಗಿದ್ಯಾ ಈಗ?
ಹಾ?
ಹೆಂಗಿದ್ಯಪ್ಪ? ನೀ ಎಲ್ಲಿದ್ಯಾ ಈಗ? ಏನ್ ಮಾಡ್ಕೊಂಡಿದ್ಯಾ?
ಏ, ನಾನು 10 ವರ್ಷದಿಂದ ಸೈಟ್ಗೆ ಅಪ್ಲೈ ಮಾಡಿ ಮನೆ ಕೊಟ್ಟರು ಮಾರಾಯ. ಮನೆ ಕಟ್ಟಿ ರಿಟೈರ್ ಆದ್ಮೇಲೆ ಇಲ್ಲೇ ಇದ್ದೀನಿ ಮಕ್ಕಳ ಜೊತೆಗೆ. ನೀನ್ ಹೆಂಗಿದ್ದೀಯಾ?
ನಾನು ಹೆಂಗಿದ್ದೀನಪ್ಪ, ಎಲ್ಲ ಇಲ್ಲೇ ಮನೆ ಕಟ್ಕೊಂಡು.
ಇದು ಗ್ರಂಥಾಲಯ, ಇಲ್ಲಿ ಗದ್ದಲ ಮಾಡಬಾರ್ದು.
ಪಂಚಾಯತ್
ತಾವೇನಾದ್ರೂ ಮಾತಾಡೋದಿದ್ರೆ ದಯಮಾಡಿ ಹೊರಗಡೆ ಹೋಗಿ.
ನಾವು
ಇಲ್ಲಿ ಗ್ರಂಥಾಲಯ ಇದು.
ಓಕೆ ಓಕೆ, ನಡಿ.
ಹೊರಗಡೆ ಚಾ ಕುಡ್ಕೊಂಡು, ಹೊರಗಡೆ ಚಾ
ಅಲ್ಲೇ ಹೊರಗೆ ಚಹಾ ಕುಡ್ಕೊಂಡು ಮಾಡೋಣ
ದಯಮಾಡಿ ಎಲ್ಲ ನಿಶ್ಶಬ್ದವಾಗಿರ್ಬೇಕು.
ಕುಡ್ಕೊಂಡು ಮಾತಾಡೋಣ.
ಬಾ. ಅಲ್ಲೋ ನಿಂಗು, ಎಷ್ಟು ವರ್ಷ ಆಯ್ತು ಓದಾದ್ಮೇಲೆ? ಎಲ್ಲಿ ಹೋದೆ ನೀನು? ಏನು, ನನಗಂತೂ PNT ಸಿಕ್ತು, BSNL ಆಯ್ತು.
ನಾವು
ಕೊನೆಗೆ ರಿಟೈರ್ ಆಗಿ BSNL ಮೂಲಕ ಹೋದೆ. ರಿಟೈರ್ಮೆಂಟ್ ಆದ್ಮೇಲೆ ಮನೆ ಕೊಟ್ಟು ಸೈಟ್ ಕೊಟ್ಟರು ನಮ್ಮ ಸೊಸೈಟಿಯವರು. ಮನೆ ಕಟ್ಟಿ ಆರಾಮಾಗಿ ಮಕ್ಕಳ ಜೊತೆ ಇದ್ದೀನಿ. ನಿನ್ನ ಸಮಾಚಾರ ಏನು?
ನಾವು ಅಂಚೆ ಕೆಲಸ ಸೇರ್ಕೊಂಡಪ್ಪ. ಕೆಲ ಇದ ಓದಿದ್ದಲ್ಲ ಆದ್ಮೇಲೆ ಅಂಚೆ ಇಲಾಖೆಯಲ್ಲಿ ಸೇರ್ಕೊಂಡು ಅಲ್ಲೊಂದು ಕೆಲಸ ಮಾಡ್ಕೊಂಡು ರಿಟೈರ್ ಆಗಿದ್ದೀನಿ.
ಓಹೋ, ನೀನು ನಮ್ಮ ಡಿಪಾರ್ಟ್ಮೆಂಟೇ.
ಇಲ್ಲೇ ಮನೆ ಕಟ್ಕೊಂಡು ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳ ಜೊತೆ ಆರಾಮಾಗಿ ಇಟ್ಕೊಂಡಿದ್ದೀನಿ ಈಗ.
ವೆರಿ ಏನ್ ಮಾಡೋದು, ನಮ್ಮ ಕಾಲ ಎಷ್ಟು ಚೆನ್ನಾಗಿತ್ತು ಆವಾಗ. ನಾನು ನೀನು ಸಣ್ಣವರಿದ್ದಾಗ ಎಲ್ಲರೂ ಆಲ್ಮೋಸ್ಟ್ ಹಳ್ಳಿನಲ್ಲೇ ಬೆಳೆದವರಿದ್ದೀವಿ, ಗಿಡಗಳು ಓದೋರಿಗೆ. ಈಗಿನ ಮಕ್ಕಳಿಗೆ ಏನು, ಒಂದು ಶೂ ಅಂತೆ, ಒಂದು ಯೂನಿಫಾರ್ಮ್ ಅಂತೆ, ಎರಡು ಡಬ್ಬ ಅಂತ, ಒಂದು ಬೆಳಿಗ್ಗೆ ಟಿಫಿನ್ ಅಂತ, ಮಧ್ಯಾಹ್ನ ಒಂದು ಅಂತ.
ನಾವು ಅರ್ಧ ಚಡ್ಡಿ ಹಾಕೊಂಡು, ದುಗ್ಲೆ ಅಂಗಿ ಹಾಕೊಂಡು, ಚಪ್ಪಲಿ ಸ್ಕೂಲ್ ಹೋಗ್ತಿದ್ದೀವಿ. ಈಗ ಮಕ್ಕಳಿಗೆ ಶೂ ಅಂತೆ, ಸಾಕ್ಸ್ ಅಂತೆ, ಬ್ಯಾಗ್ ಅಂತೆ, ಬಹಳ ಹೈಟೆಕ್ ಆಗ್ಬಿಟ್ಟಿದೆ ಕಣ ಈಗ.
ಏನ್ ಮಾಡೋದು, ಅವ್ರಿಗೆ ಹೊರಗಡೆ ಆಟ ಆಡ್ಲಿಕ್ಕೆ ಅವಕಾಶ ಇರೋದಿಲ್ಲ ಮಕ್ಕಳಿಗೆ.
ಹೌದು.
ಆಮೇಲೆ ನಮ್ಮ ಮಾಮ ಯಾರು, ಮಾಮಿ ಯಾರು, ಕಾಕು ಯಾರು, ಕಾಕಿ ಯಾರು, ಸಂಬಂಧಗಳೇ ಗೊತ್ತಾರಲ್ಲ.
ಸಂಬಂಧ ಈಗ
ನೋಡಿದ್ರೆ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರಲ್ಲ. ನಮ್ಮ ಕಾಲ ಭಾಳ ಚೆನ್ನಾಗಿತ್ತು ಮಾರಾಯ.
ಈಗ
ಎಷ್ಟು ಚಂದ ಇತ್ತು ಆವಾಗ. ಇದನ್ನ ತುಂಬಾ ಚೆನ್ನಾಗಿ ಬರೆದಾರೆ ಹಳ್ಳಿಯವರು. ಇದನ್ನೊಂದು ಹಾಡು ಹಾಡೋಣ.
ಹಾಡು, ಹಾಡು.